ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ರೈತರ ಖಾತೆಗಳಿಗೆ ಬೆಳೆ ವಿಮೆ ಹಣವನ್ನು ರಿಲೀಸ್ ಮಾಡ್ತಿದ್ದಾರೆ. ಇವತ್ತೇ ಕೆಲವೊಂದು ರೈತರಿಗೆ 8,900 ರೂಪಾಯಿ ಹಣವನ್ನು ರಿಲೀಸ್ ಮಾಡಿದ್ದಾರೆ. ಒಂದು ಸ್ನೇಹಿತರೆ, ಇನ್ನು ಕೆಲವು ರೈತರಿಗೆ 30,000 ರೂಪಾಯಿ ಹಣವನ್ನು ಜಮಾ ಆಗಿದೆ. ಅದೇ ರೀತಿಯಾಗಿ ಇನ್ನು ಕೆಲವು ರೈತರಿಗೆ 34,000 ರೂಪಾಯಿ ಹಣವನ್ನು ರಿಲೀಸ್ ಮಾಡಿದ್ದಾರೆ. ಲೈಫ್ ಪ್ರೂಫ್ ಆಗಿ 24,000 ರೂಪಾಯಿ ಹಣವನ್ನು ರಿಲೀಸ್ ಮಾಡಿದ್ದಾರೆ ಒಬ್ಬ ರೈತರಿಗೆ, ಇವತ್ತು ಜಮಾ ಆಗಿದೆ. ಮತ್ತು ನಿಮಗೆ ಯಾವಾಗ ಬರತ್ತೆ, ಹೇಗೆ ಚೆಕ್ ಮಾಡೋದು ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಅದ ನಂತರ ನಾಳೆಗೆ ಸುಮಾರು 7ರಿಂದ 8 ಜಿಲ್ಲೆದವರಿಗೆ ಸಂಬಂಧಪಟ್ಟಂತೆ ರೈತರಿಗೆ ಹಣವನ್ನು ಜಮಾ ಆಗ್ತಾ ಇದೆ. ಅದು ಯಾವುದು ಏನು ಅಂತ ಜಿಲ್ಲೆ ಹೆಸರು ತಿಳಿಸ್ಕೊಡ್ತಾನೆ. ಅದ ನಂತರ ನಿಮ್ಮೊಂದು ಮೊಬೈಲ್ನಲ್ಲಿ ನಿಮಗೆ ಬೆಳೆ ವಿಮೆ ಹಣ ಯಾವಾಗ ಬರತ್ತೆ, ಬರುತ್ತೋ ಇಲ್ಲ, ಅಥವಾ ನಿಮ್ಮ ಒಂದು ಸ್ಟೇಟಸ್ ಯಾವ ರೀತಿಯಾಗಿದೆ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಅದೇ ರೀತಿಯಾಗಿ ನಿಮಗೆ ಎಷ್ಟು ಜಮಾ ಆಗತ್ತೆ, ಅದ ನಂತರ ಜಮಾ ಆಗಿಲ್ಲ ಅಂದ್ರೂ ಕೂಡ ಎಷ್ಟು ಜಮಾ ಆಗಬಹುದು ನಿಮ್ಮೊಂದು ಮೊಬೈಲನ್ನೇ ಚೆಕ್ ಮಾಡ್ಕೋಬಹುದಾಗಿರತ್ತೆ. ಇಲ್ಲಿ ನಾನು ಯಾವ ರೀತಿ ಚೆಕ್ ಮಾಡಿ ತೋರಿಸ್ತಾನಲ್ಲ ಅದೇ ರೀತಿ ನಿಮ್ಮ ಮೊಬೈಲ್ ಕೂಡ ಚೆಕ್ ಮಾಡ್ಕೊಳ್ಳಿ. ತುಂಬಾ ಈಜಿ ಪ್ರೊಸೆಸಿಂಗ್ ಇರತ್ತೆ. ವಿಡಿಯೋ ಕೊನ್ಸನ್ಕ ನೋಡಿ ಮತ್ತೆ ಎಷ್ಟೆಷ್ಟು ಜಮಾ ಆಗಿದೆ ರೈತರಿಗೆ ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಪ್ರತಿಯೊಬ್ಬರು ರೈತರ ವಿಡಿಯೋ ಕೊನ್ಸನ್ಕ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗತ್ತೆ. ಅರ್ಧ ಆಗಿರ್ಧ ನೋಡಿದ್ರೆ ಯಾವುದೇ ಕಾರಣಕ್ಕೂ ಮಾಹಿತಿ ಅರ್ಥ ಆಗಲ್ಲ. 2024-5ರಲ್ಲಿ, ಸಾರಿ ನಾಲ್ಕಲ್ಲ, 2025ರಲ್ಲಿ ಲೈಫ್ ಅಪ್ ತಿಳಿಸ್ಕೊಡ್ತಾನೆ, ಹಣವನ್ನ ರಿಲೀಸ್ ಮಾಡ್ತಿದ್ದಾರೆ. ಈಗಾಗಲೇ ರಾಜ್ಯ ಸರ್ಕಾರದಿಂದ 5.58 ಲಕ್ಷ ರೈತರಿಗೆ ಸಂಬಂಧಪಟ್ಟಂತೆ ಬೆಳೆ ವಿಮೆ ಹಣವನ್ನು ತಲುಪಿದೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಇನ್ನು ಉಳಿದಂಥ ರೈತರಿಗೆ, ಕೆಲವೊಂದು ರೈತರಿಗೆ ಮಾತ್ರ ತಲುಪಿಲ್ಲ. ಯಾರ್ಯಾರಿಗೆ ತಲುಪಿಲ್ಲ, ಯಾರ್ಯಾರಿಗೆ ತಲುಪಿದೆ ಒಂದು ಸರಿ ಕಮೆಂಟ್ನ ತಿಳಿಸಿ. ಮತ್ತು ವಿಡಿಯೋ ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೊಂದು ರೈತರಿಗೆ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ನಿಮ್ಮೊಂದು ಮೊಬೈಲ್ನಲ್ಲಿ ನಾನು ಯಾವ ರೀತಿ ಚೆಕ್ ಮಾಡ್ತೇನಲ್ಲ ಅದೇ ರೀತಿ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ. ಮತ್ತು ಎಷ್ಟು ಜಮಾ ಆಗಿದೆ ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಬನ್ನಿ ಸ್ನೇಹಿತರೆ, ಇಲ್ಲಿ ಮೊದಲಿಗೆ ಸಂರಕ್ಷಣಾ ಅಂತ ಹೇಳಿ ಸರ್ಚ್ ಮಾಡ್ಕೊಳ್ಳಿ. ಈ ಒಂದು ವೆಬ್ಸೈಟ್ ಆಗಿರುವಂಥ ವೆಬ್ಸೈಟು ಸಂರಕ್ಷಣಾ ಅಂತ ಹೇಳಿ ಸರ್ಚ್ ಮಾಡ್ಕೊಳ್ಳಿ ಗೂಗಲ್ನಲ್ಲಿ. ಒಂದು ಪೇಜ್ ಓಪನ್ ಆಗತ್ತೆ. ಈ ರೀತಿಯಾಗಿ ಮೇಲ್ಗಡೆ ಹೋಮ್ ಸ್ಕ್ರೀನ್ ಬರತ್ತೆ, ಅದನ್ನ ಕ್ಲಿಕ್ ಮಾಡಿದ್ರೆ ಈ ರೀತಿ ನಮಗೆ ಪೇಜ್ ಓಪನ್ ಆಗತ್ತೆ. ಇಲ್ಲಿ ಎರಡು ಆಪ್ಷನ್ ಬರತ್ತೆ. ಏನಂದ್ರೆ ಒಂದು 2024-25 ಬರತ್ತೆ, ಅಥವಾ 2026 ಈ ರೀತಿ ಇನ್ನೂ ಆಪ್ಷನ್ ಬರತ್ತೆ. ಇಲ್ಲಿದೆ ನೋಡಿ, ನಮಗೆ ಬೇಕಾಗಿರೋದು ಹೋದ ವರ್ಷ ಮಾಡಿಸಿದ್ರಲ್ಲ ಅದು ಹೋದ ವರ್ಷ ಮಾಡಿದ್ದು ಈ ವರ್ಷ ಬರತ್ತೆ, ಈ ವರ್ಷ ಮಾಡಿದ್ದು ಮುಂದಿನ ವರ್ಷ ಬರತ್ತೆ. ಏನಾದ್ರೂ ಬೆಳೆ ಹಾನಿ ಆಗಿತ್ತಂದ್ರೆ ನಿಮಗೆ ಬರತ್ತೆ. ಯಾಕಂದ್ರೆ ಈ ವರ್ಷ ಮಳೆ ಇಲ್ಲ, ಬೆಳೆ ಇಲ್ಲ ಅಂತ ಹೇಳಿ ಬೆಳೆಗಳಿಗೆ ಸಂಬಂಧಪಟ್ಟಂತೆ ಇನ್ಸೂರೆನ್ಸ್ ಮಾಡಿದವರಿಗೆ ರಿಲೀಸ್ ಆಗ್ತಾ ಇದೆ. ಇನ್ನು ನೋಡಿ, 24-25ನೇ ಸಾಲಿಗೆ ಸಂಬಂಧಪಟ್ಟಂತೆ ಒಂದು ಸೆಲೆಕ್ಟ್ ಮಾಡ್ತೇನೆ ನಿಮಗೆ. ಇಲ್ಲಿ ಏನು ಸೆಲೆಕ್ಟ್ ಮಾಡಬೇಕು, ಖರೀಫ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಸೆಲೆಕ್ಟ್ ಮಾಡಿದ ತಕ್ಷಣ ಇಲ್ಲಿ ಮುಂದೆ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಸಂಪೂರ್ಣವಾಗಿ ಒಂದು ಆಫೀಸಲ್ ಆಗಿರುವಂಥ ವೆಬ್ಸೈಟು ಇದು ರೈತರಿಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದಿಂದ ಬಿಡುಗಡೆ ಮಾಡಿದಂಥ ಆಫೀಸಲ್ ಆಗಿರುವಂಥ ವೆಬ್ಸೈಟು. ಇದರಲ್ಲಿ ಎಲ್ಲೆಲ್ಲಿ ಸೆಲೆಕ್ಟ್ ಮಾಡ್ಬೇಕಂದ್ರೆ ಏನೇನೋ ಕ್ಲಿಕ್ ಮಾಡಬೇಕು. ಇಲ್ಲಿ ತುಂಬಾಗಳು ಆಪ್ಷನ್ ಇರತ್ತೆ. ಇದರಲ್ಲಿ ಅಂತೂ ಯಾರು ಕೂಡ ಹೋಗಬೇಡ.
ಇದೇನು ಕಾಣಿಸ್ತಾ ಇದೆಯಲ್ಲ, ಇಲ್ಲಂತ ಯಾರು ಕೂಡ ಕ್ಲಿಕ್ ಮಾಡಲೇಬೇಡಿ. ಇದು ರೈತರಿಗೆ ಸಂಬಂಧಪಟ್ಟಂತೆ ಆಗಿರತ್ತೆ ಡಿಪಾರ್ಟ್ಮೆಂಟ್ಗಳಿಗೆ. ಇಲ್ಲಿದೆ ನೋಡಿ, ನಿಮಗೆ ಪ್ರೀಮಿಯಂ ಒಂದು ಲೆಕ್ಕಾಧಿಕಾರ ಮಾಡುವಂಥ ಕ್ಯಾಲೆಂಡರ್ ಸಿಗತ್ತೆ, ಅಥವಾ ನಿಮಗೆ ಖಾರಿಫಿಗೆ ಸಂಬಂಧಪಟ್ಟಂತೆ ಬೆಳೆ ವಿಮೆಗೆ ಸಂಬಂಧಪಟ್ಟಂತೆ ಮಾಹಿತಿ ಇರತ್ತೆ. ನಮಗೆ ಬೇಕಾಗಿರೋದು ಚೆಕ್ ಸ್ಟೇಟಸ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಚೆಕ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಒಂದು ಮೊಬೈಲ್ ನಂಬರ್ ಮೂಲಕಗೆ ನೀವು ಈ ಒಂದು ಎಷ್ಟು ಹಣ ರಿಲೀಸ್ ಆಗತ್ತೆ, ಎಷ್ಟು ಜಮಾ ಆಗ್ಬೋದು, ಎಷ್ಟು ನಿಮಗೆ ಬರ್ಬೋದು, ನಿಮ್ಮ ಒಂದು ಅಪ್ಲಿಕೇಶನ್ ಪೆಂಡಿಂಗ್ ಇದೆಯಾ ಅಥವಾ ಸಕ್ಸಸ್ಫುಲ್ ಇದೆಯಾ ಎಲ್ಲ ತೋರ್ಸತ್ತೆ ಈ ಒಂದು ಮೊಬೈಲ್ ಮೂಲಕ. ಅಥವಾ ಈ ಒಂದು ಅಪ್ಲಿಕೇಶನ್ ಮೂಲಕ ಚೆಕ್ ಮಾಡ್ಕೋಬೇಕಂದ್ರೆ ಕೂಡ ಅದು ಕೂಡ ಕೊಟ್ಟಿದ್ದಾರೆ. ಬನ್ನಿ ಸ್ನೇಹಿತರೆ, ಈ ಒಂದು ಅಪ್ಲಿಕೇಶನ್ ಮೂಲಕ ಹೇಗೆ ತಿಳ್ಕೊಬೇಕಂದ್ರೆ ಇಲ್ಲಿ ಮೊದಲಿಗೆ ನಿಮ್ಮೊಂದು ಅಪ್ಲಿಕೇಶನ್ ನಂಬರನ್ನು ಹಾಕೋಬೇಕು. ನಾನು ಅಪ್ಲಿಕೇಶನ್ ನಂಬರನ್ನು ಹಾಕ್ತಾ ಇದ್ದೇನೆ. ನಿಮ್ಮೊಂದು ಅಪ್ಲಿಕೇಶನ್ ನಂಬರ್ ಕೂಡ ಹಾಕೊಳ್ಳಿ ಅದರಲ್ಲಿ. ಅದ ನಂತರ ಕ್ಯಾಪ್ಚರ್ ಇರತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಕ್ಯಾಪ್ಚರ್ ಇರತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಗೋ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸರ್ಚ್ ಇದೆಯಲ್ಲ, ಈ ಒಂದು ಸರ್ಚ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ನಮಗೆ ಪೇಜ್ ಓಪನ್ ಆಗತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಇದೇನು ಕಾಣಿಸ್ತಾ ಇದೆಯಲ್ಲ, ಇದು ಇವರಿಗೆ ಇನ್ನೂ ತನ ಹಣವನ್ನ ರಿಲೀಸ್ ಮಾಡಿಲ್ಲ, ಇವ್ರದ್ದು ಪ್ರೊಸೆಸಿಂಗ್ ನಲ್ಲಿದೆ, ಈ ಒಂದು ಬೆಳೆ ನೋಂದಣಿಯ ಒಂದು ಪ್ರಗತಿಯಲ್ಲಿದೆ ಅಂತ ತಿಳಿಸ್ಕೊಟ್ಟಿದಾರಲ್ಲ. ಈ ರೀತಿ ಯಾರ್ಯಾರಿಗೆ ಬರ್ತಾ ಇದೆ ಅಂದ್ರೆ ಕೆಲವು ದಿನ ವೇಟ್ ಮಾಡಿ, ನಿಮಗೆ ಏನೇನು ಪರಿಹಾರ ಇದೆ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ನೋಡ್ಕೊಂಡು ಆಮೇಲೆ ಅಧಿಕಾರಿಗಳು ನಿಮ್ಮೊಂದು ಹೊಲದಲ್ಲಿ ಬಂದು ಚೆಕ್ ಅನ್ನ ಮಾಡ್ಕೊಂಡು ಸರ್ವೆ ಮಾಡ್ಕೊಂಡು ನಿಮ್ಗೆ ಹಣ ರಿಲೀಸ್ ಮಾಡ್ತಾರೆ. ಇದು ಒಂದಾಯ್ತು. ಇನ್ನೊಂದು ಹೇಳ್ತಾ ಇರೋದು, ಇನ್ನೊಬ್ಬರದ್ದು ಹಣವನ್ನ ರಿಲೀಸ್ ಮಾಡಿದ್ದಾರೆ 2024ರಲ್ಲಿ ಸಂಬಂಧಪಟ್ಟಂತೆ. ನಿಮಗೆ ಲೈಫ್ ತಿಳಿಸ್ಕೊಡ್ತಾನೆ. ಕೆಲವೇ ದಿನದ ಹಿಂದೆನೆ ಈ ಒಂದು ಹಣ ರಿಲೀಸ್ ಆಗಿರತ್ತೆ. ಇಲ್ಲಿದೆ ನೋಡಿ ಸ್ನೇಹಿತರೆ, ಅಪ್ಲಿಕೇಶನ್ ID, ಅದ ನಂತರ ನಂಬರು ಎಲ್ಲ ಕೂಡ ಇರತ್ತೆ. ಎಷ್ಟೆಷ್ಟು ಜಮಾ ಆಗಿದೆ ಒಂದು ಸಾರಿ ನೋಡ್ಕೋಬಹುದು ಪ್ರೂಫ್ ಆಗಿ. ಎಷ್ಟು ಜಮಾ ಆಗಿದೆ ಒಂದ್ ಸಾರಿ ನೋಡಿ. 22,000ಕ್ಕಿಂತ ಅಧಿಕ ಹಣವನ್ನ ಅವರ ಒಂದು ಖಾತೆಗೆ ಜಮಾ ಆಗಿರತ್ತೆ. ಇದೇ ತಿಂಗಳಲ್ಲಿ ಹಣವನ್ನ ರಿಲೀಸ್ ಮಾಡಿದ್ದಾರೆ. ಹೋದ ವರ್ಷದ್ದು ಇದೇ ವರ್ಷದಲ್ಲಿ ರಿಲೀಸ್ ಆಗ್ತಾ ಇದೆ. ಒಟ್ಟಾರೆ ಏನ್ ಹೇಳ್ಬೇಕು ಅನ್ಕೊಂಡಿರ ಅಂದ್ರೆ, ಈ ರೀತಿ ನೀವು ಕೂಡ ನಿಮ್ಮೊಂದು ಅಪ್ಲಿಕೇಶನ್ ಸ್ಟೇಟಸ್ ಅನ್ನ ಚೆಕ್ ಮಾಡಿಕೊಳ್ಳಿ. ಅದೇ ರೀತಿ ನಿಮ್ಗೆ ಹಣ ಬರುತ್ತೋ ಬರಲ್ವಾ ಅಂತ ನೀವು ಕೂಡ ನೋಡ್ಕೋಬಹುದು. ಆದಷ್ಟು ಎಲ್ಲ ಒಂದು ಅಭ್ಯರ್ಥಿಗಳು ಇದೇನ್ ತಿಳಿಸ್ಕೊಟ್ಟಿದಾರಲ್ಲ, ಮೊದಲಿಗೆ ಪ್ರೊಸೆಸಿಂಗ್ ಇತ್ತಲ್ಲ, ಆ ಒಂದು ರೀತಿ ಏನಾದ್ರೂ ನಿಮ್ಮೊಂದು ಅಪ್ಲಿಕೇಶನ್ ಇತ್ತಂದ್ರೆ ಯಾರು ಕೂಡ ಗಾಬರಿ ಆಗಬೇಡಿ. ಕೆಲವು ದಿನ ವೇಟ್ ಮಾಡಿ, ಅದು ಕೂಡ ಸಕ್ಸಸ್ಫುಲ್ ಆಗಿ ಆ ಒಂದು ಕಂಪನಿ ಯಾರೋ ಒಂದು ಕಂಪನಿಗೆ ಮಾಡಿಸಿರ್ತಾರಲ್ಲ, ಅಲ್ಲಿಂದ ನಿಮ್ಮ ಒಂದು ಖಾತೆಗೆ ಹಣ ಬರತ್ತೆ. ಆಗ ನಿಮಗೆ ಈ ರೀತಿಯಾಗಿ ಎಲ್ಲ ಒಂದು ಮಾಹಿತಿ ಸಿಗತ್ತೆ.
ಅರ್ಥ ಆಗಿದೆ ಅಂತ ಅನ್ಕೋತೀವಿ. ನಾನೇನು ಹೇಳ್ಬೇಕು ಅನ್ಕೊಂಡಿದ್ದೇನೆ, ಏನು ತಿಳಿಸ್ಕೊಟ್ಟಿದ್ದೇನೆ, ಏನು ಅರ್ಥ ಆಗಿದೆ, ಪ್ರತಿಯೊಂದು ಮಾಹಿತಿ ತಿಳಿದಿದೆ ಅಂತ ಅನ್ಕೋತೀವಿ. ಮತ್ತು ಇನ್ನೊಂದು, ನಾಳೆ ಯಾವೊಂದು ಜಿಲ್ಲೆ ರೈತರಿಗೆ ಹಣವನ್ನು ರಿಲೀಸ್ ಮಾಡ್ತಾರೆ ನೋಡಿ ಸ್ನೇಹಿತರೆ. ರವಿವಾರ ಶನಿವಾರ ಈ ಒಂದು ಹಣ ರಿಲೀಸ್ ಆಗಲ್ಲ. ಇನ್ನು ಕೆಲವು ದಿನ ವೇಟ್ ಮಾಡಿ, ನಿಮಗೆ ಸೋಮವಾರ ದಿನ ಇದಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಬರತ್ತೆ. ಸೋಮವಾರ ದಿನ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಈ ಒಂದು ಯಾವೊಂದು ಜಿಲ್ಲೆಗೆ ರೈತರಿಗೆ ಹಣ ರಿಲೀಸ್ ಆಗತ್ತೆ, ಎಷ್ಟು ಹಣ ಬರತ್ತೆ, ಮತ್ತು ಅವ್ರು ಒಂದೇ ಪೆಟ್ಟಿಗೆ ಒಂದೊಂದು ಸಲ ಎಲ್ಲ ಒಂದು ರೈತರಿಗೆ ಹಣ ರಿಲೀಸ್ ಮಾಡಲ್ಲ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಪ್ರತಿನಿತ್ಯವಾಗಿ ಇವತ್ತು ಕೆಲವೊಂದು 5 ಜಿಲ್ಲೆಗೆ ಹಣವನ್ನು ರಿಲೀಸ್ ಮಾಡಬೇಕು, 5 ಜಿಲ್ಲೆ ರೈತರಿಗೆ ಹಣ ರಿಲೀಸ್ ಮಾಡಬೇಕು. ನಾಳೆಗೆ 5 ಜಿಲ್ಲೆ ರೈತರಿಗೆ ಹಣ ರಿಲೀಸ್ ಮಾಡಬೇಕು, ಅಚ್ಚೆ ನಾಡ್ದು 5 ಜಿಲ್ಲೆ ರೈತರಿಗೆ ಹಣ ರಿಲೀಸ್ ಮಾಡಬೇಕು. ಈ ರೀತಿಯಾಗಿ ಪ್ರೊಸೆಸಿಂಗ್ ಇರತ್ತೆ. ಕೆಲವೊಂದು ಸಾರಿ ಏನಾದರೂ ತಾಂತ್ರಿಕ ದೋಷ ಬತ್ತಂದ್ರೆ ಮುಗೀತು, ನಿಮ್ಮೊಂದು ಹಣವನ್ನ ಒಂದು ತಿಂಗಳಾಗ್ಬೋದು ಅಥವಾ 1.5 ತಿಂಗಳಾಗ್ಬೋದು ಅಥವಾ 2 ತಿಂಗಳಾಗ್ಬೋದು, ಪ್ರೊಸೆಸಿಂಗ್ನಲ್ಲಿ ಇರತ್ತೆ, ಹೋಲ್ಡ್ನಲ್ಲಿ ಇಟ್ಟಿರ್ತಾರೆ. ಆಮೇಲೆ ನಿಮಗೆ ಸಕ್ಸಸ್ಫುಲ್ ಆಗಿ ತಾಂತ್ರಿಕ.